ಎತ್ತ ನೋಡಿದರೂ ಕಸದ ರಾಶಿ, ಕೊಳೆತು ಗಬ್ಬು ವಾಸನೆ, ತ್ಯಾಜ್ಯ ವಿಲೇವಾರಿ ಸಮಸ್ಯೆ ಬಗೆಹರಿಯುವ ಯಾವುದೇ ಲಕ್ಷಣಗಳು ಗೋಚರಿಸುತ್ತಿಲ್ಲ ಎಂಬ ಮಾತುಗಳು ಕೇಳಿಬರುತ್ತವೆ. ಹೌದು, ಇದು ಚಳ್ಳಕೆರೆ ನಗರಸಭೆ ವತಿಯಿಂದ ಸರ್ಕಾರಿ ಕೈಗಾರಿಕಾ ಉಪಕರಣ ತರಬೇತಿ ಕೇಂದ್ರದ ಬಳಿ ನಿರ್ಮಿಸಿರುವ ಘನತ್ಯಾಜ್ಯ ಘಟಕದ ಸಮೀಪ ಖಾಲಿ ಜಾಗದಲ್ಲಿ ನಗರದಲ್ಲಿ ಉತ್ಪತ್ತಿಯಾದ ಕಸವನ್ನ ಸುರಿಯುತ್ತಿದ್ದು, ಬೆಟ್ಟದಂತೆ ಬೆಳೆಯುತ್ತಿದ್ದು ಗಬ್ಬು ವಾಸನೆ ಬೀರುತ್ತದೆ. ನಗರಸಭೆ ವಾಹನಗಳು ತಂದು ಸುರಿಯುತ್ತಿರುವ ಕಸದಲ್ಲಿ ಬರಿಗೈಯಲ್ಲಿ ಕಸದ ರಾಶಿ ಮೇಲೆ ಬರಿಗಾಲು ಇಡುವ ದುರ್ನಾತ ಬೀರ್ತಾ ಇದ್ರು ಕೈಗವಚ, ಮುಖಗವಸು, ಶೂ ಮತ್ತಿತರ ಸಲಕರಣೆಗಳನ್ನು ಇಲ್ಲಿನ್ನೂ ಬಳಕೆ ಮಾಡದೆ ಜೀವದ ಹಂಗು ತೊರೆದು ಕಸದಲ್ಲಿನ ಪ್ಲಾಸ್ಟಿಕ್ ಬಾಟಲಿ ವಸ್ತುಗಳನ್ನು ಬೇರ್ಪಡಿಸುವ ದೃಶ್ಯ ಮನಕಲಕುವಂತಿದೆ. ಎಸ್ಎಲ್ಆರ್ಎಂ ಘಟಕದ ಸುತ್ತಲೂ ತ್ಯಾಜ್ಯಗಳು ಕೊಳೆತು ನಾರುತ್ತಿದ್ದು, ಸುತ್ತಲಿನ ಪರಿಸರ ಗಬ್ಬು ವಾಸನೆ ಬೀರುತ್ತದೆ. ದನ, ನಾಯಿ ಮುಂತಾದ ಪ್ರಾಣಿ ಪಕ್ಷಿಗಳು ತ್ಯಾಜ್ಯ ತಿನ್ನುತ್ತಿದ್ದು, ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಅಪಾಯ ತಂದೊಡ್ಡುವ ಸಾಧ್ಯತೆಯೂ ಇದೆ. ಜನಧ್ವನಿ ಡಿಜಿಟಲ್ ಮೀಡಿಯಾ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ನಗರಸಭೆ ಅಧಿಕಾರಿಗಳೊಂದಿಗೆ ನಗರಸಭೆ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಸದಸ್ಯರು ಭೇಟಿ ಪರಿಶೀಲನೆ. ಹೌದು, ಇದು ಚಳ್ಳಕೆರೆ ನಗರದ ನಗರಸಭೆ ಘನತ್ಯಾಜ್ಯ ಘಟಕದ ಬಳಿ ಎಲ್ಲೆಂದರಲ್ಲಿ ಕಸದ ರಾಶಿ, ಗೊಬ್ಬು ವಾಸನೆ, ಕಸದಲ್ಲಿ ಪ್ಲಾಸ್ಟಿಕ್ ಬೇರ್ಪಡಿಸುವ ಸಿಬ್ಬಂದಿಗಳು ಕೈಕವಚ, ಮಾಸ್ಕ್, ಶೂ ಹಾಕದೆ ಜೀವದ ಹಂಗು ತೊರೆದು ಕೆಲಸ ಮಾಡುತ್ತಿರುವ ಬಗ್ಗೆ ವರದಿ ಮಾಡಿದ ಬೆನ್ನಲ್ಲೇ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಸದಸ್ಯ ವೈ ಪ್ರಕಾಶ್, ಆರೋಗ್ಯಾಧಿಕಾರಿ ರುದ್ರೇಶ್ ಇತರರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಸ್ವಚ್ಛತೆ ಬಗ್ಗೆ ತಿಳಿಸಿದ್ದಾರೆ. ಕಸ ವಿಂಗಡಣೆ ಮಾಡಿ ಪ್ಲಾಸ್ಟಿಕ್ ವಸ್ತುಗಳು, ಕವರ್ಗಳು, ಸೂಪರ್ ಚೀಲಗಳು, ಗೊಬ್ಬರ ಯಾವ ರೀತಿ ಬೇರ್ಪಡಿಸುತ್ತಾರೆ ಎಂದು ವೀಕ್ಷಣೆ ಮಾಡಿ ಪೌರಕಾರ್ಮಿಕರು ಕೆಲಸ ಮಾಡುವಾಗ ಸುರಕ್ಷಿತ ಪರಿಕರಗಳಾದ shoe, helmet, hand gloves, mask ಹಾಕಿಕೊಂಡು ಕೆಲಸ ಮಾಡಬೇಕು ಎಂದು ಸೂಚನೆ ನೀಡಿದ್ದಾರೆ. ಕಸ ವಿಲೇವಾರಿ ಘಟಕದ ಹೊರಗಡೆ ರಾಶಿ ರಾಶಿ ಕಸ ಬಿದ್ದಿರುವುದನ್ನ ಮಾಧ್ಯಮದಲ್ಲಿ ಬಂದಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನ ಸ್ವಚ್ಛ ಮಾಡಿಸಲು ಟೆಂಡರ್ ಕರೆದು ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಇದಕ್ಕೆ ಜಿಲ್ಲಾಧಿಕಾರಿಗಳು ಅನುಮೋದನೆ ನೀಡಿದ್ದು, ಟೆಂಡರ್ನ ಹರಾಜಿನಲ್ಲಿ ಘನತ್ಯಾಜ್ಯ ವಸ್ತುಗಳನ್ನ ಪಡೆದವರನ್ನ ಆದಷ್ಟು ಬೇಗನೆ ಕರೆಸಿ ಕಸವನ್ನ ಡಂಪಿಂಗ್ ಮಾಡುವ ಕೆಲಸವನ್ನ ನಗರಸಭೆ ವತಿಯಿಂದ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಇದು ಜನಧ್ವನಿ ವರದಿಯ ಫಲಶ್ರುತಿಯಾಗಿದೆ.
ಬಾರಣ್ಣ ಕಡೆ.
ಬಾರಪ್ಪ, ಅಲ್ಲಿ ಮುಂದಕ್ಕೆ ಬಾರಪ್ಪ, ಒಂದು ನಿಮಿಷ. ಅಣ್ಣ. ಏ, ಏನಪ್ಪ? ಅಲ್ಲೇ. ಏಯ್!
ಏ, ನೋಡಿದ್ರೆ ಕೆಲಸ ಮಾಡ್ತಿರ್ಬೇಕು. ಕರೆಕ್ಟ್ ಆಯ್ತು ಅದು.
ಹಾಂ, ಹೇಳ್ರಿ ಮೇಡಮ್, ಸ್ಟಾರ್ಟ್ ಮಾಡಿರಿ. ಮಾಸ್ಕ್ ತೆಗೀರಿ ಮೇಡಮ್. ಸ್ಟಾರ್ಟ್.
ಈ ದಿನ ನಮ್ಮ ಚಳ್ಳಕೆರೆಯ ನಗರಸಭೆಯ ಅಧ್ಯಕ್ಷೆಯಾದ ನಾನು ಶಿಲ್ಪಾ ಮುರಳೀಧರ್ ಅವರು ಹಾಗೂ ಉಪಾಧ್ಯಕ್ಷೆ ಕವಿತಾ ವೀರೇಶ್ ಅವರು ಹಾಗೂ ಈ ವಾರ್ಡ್ನ ಸದಸ್ಯರಾದ ಪ್ರಕಾಶ್ ಅಣ್ಣನವರು ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಹ ಒಂದು ಕಸ ವಿಲೇವಾರಿ ಘಟಕಕ್ಕೆ ಒಂದು ವಿಸಿಟ್ ಮಾಡಿದ್ವಿ. ಹೀಗೆ ಕಸ ವಿಲೇವಾರಿ ಘಟಕದಲ್ಲಿ ಏನು ಒಂದು ಯಾವ ರೀತಿ ಕೆಲಸ ನಡೀತಾ ಇದೆ, ಪ್ಲಾಸ್ಟಿಕ್ ವಿಂಗಡಣೆ ಹೇಗೆ ಮಾಡ್ತಾ ಇದ್ದಾರೆ, ಅದರಿಂದ ಗೊಬ್ಬರ ಹೇಗೆ ತಯಾರು ಮಾಡ್ತಿದ್ದಾರೆ, ಇಲ್ಲೇ ಪೌರ ಕಾರ್ಮಿಕರ ಹಿತದೃಷ್ಟಿಯನ್ನು ಸಹ ನಾವು ಅದು ಗಮನದಲ್ಲಿ ಇಡಬೇಕು ಅನ್ನೋ ಕಾರಣಕ್ಕೆ ಇವತ್ತಿನ ದಿನ ಇಲ್ಲಿ ಭೇಟಿ ಕೊಟ್ವಿ. ಹಾಗೂ ಈ ಘಟಕದ ಹೊರಗಡೆ ಇರ್ತಕ್ಕಂಥ ಕಸದ ಬಗ್ಗೆ ಇತ್ತೀಚೆಗಷ್ಟೇ ನಾವು ನ್ಯೂಸಲ್ಲೆಲ್ಲ ನೋಡಿದ್ವಿ. ಅದಕ್ಕೆ ಆಲ್ರೆಡಿ ಟೆಂಡರ್ ಕರೆದಿದೆ, ಎಲ್ಲ ಜಿಲ್ಲೆಯಲ್ಲೂ ಟೆಂಡರ್ ಆಗಿದೆ, ಅದು ಪ್ರೋಸೆಸ್ ಆಗಿದೆ. ಹಾಗೂ NOC ಸಹ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು ಸಹ. ಈಗ ಅವ್ರಿಗೆ ಬಂದು ವರ್ಕ್ ಸ್ಟಾರ್ಟ್ ಮಾಡಬೇಕು. ಆದಷ್ಟು ಬೇಗ ಅಲ್ಲಿ ಇರ್ತಕ್ಕಂಥ ಕಸನೆಲ್ಲ ಡಂಪ್ ಮಾಡುವಂಥ ಕೆಲಸವನ್ನು ನಮ್ಮ ನಗರಸಭೆ ವತಿಯಿಂದ ಸಿಬ್ಬಂದಿಗಳಿಗೆ ನಾವು ಸೂಚಿಸಿ ಬೇಗನೆ ಕೆಲಸವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಆಮೇಲೆ ಮೇಡಮ್, ಈ ಪಕ್ಕದಲ್ಲಿ ಇದಿದೆ, ಸರ್ಕಾರಿ ಉಪಕಾರ ತರಬೇತಿ ಕೇಂದ್ರ ಇದೆ. ಅಲ್ಲಿ ವಿದ್ಯಾರ್ಥಿಗಳಿಗೆ, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ನೀರಿನ ಸಮಸ್ಯೆ ಆಗಿ ಎಲ್ಲ ಸ್ಕಿನ್ ಆಗಿಬಿಡುತ್ತೆ, ಸ್ಕಿನ್ ಚರ್ಮ ಸಮಸ್ಯೆ ಆಗಿಬಿಡುತ್ತೆ.
ಅದೇ ಈಗ ಆಗಿದೆ. ಆದಷ್ಟು ಬೇಗ ಈಗ ಆಗಿರೋ ಟೆಂಡರ್ನ ಪ್ರೋಸೆಸ್ನ ಬೇಗ ಮುಗಿಸ್ಬಿಟ್ಟು ಯಾವುದೇ ಥರ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ರೀತಿ ನಾವು ಆದಷ್ಟು ಬೇಗ ಈ ಸಮಸ್ಯೆಯನ್ನ
ಯಾಕಂದರೆ ನಿಮ್ಮ ನಗರಸಭೆ ವತಿಯಿಂದ ಸುರಿತಿರತಕ್ಕಂಥ ಸ್ಥಳದ ಒಂದು ಹಳ್ಳ ಪ್ರದೇಶ ಅದು. ಅದು ಅಂತರ್ಜಲಕ್ಕೂ ಕೂಡ ಎಫೆಕ್ಟ್ ಆಗೈತೆ ಅನ್ನೋದೊಂದು ಇದು.
ಆ ಕಸನೆಲ್ಲ ಡಂಪ್ ಮಾಡಿದ್ದ ಸಂದರ್ಭದಲ್ಲೇ ಇಲ್ಲೆಲ್ಲನೂ ಕ್ಲಿಯರ್ ಮಾಡಿ ಯಾರು ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗೋ ರೀತಿ ಆಗದೆ ಇರೋ ರೀತಿ ಕ್ರಮ ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ.
ನಮಗೆ ಊಟ ಗೀಟ ಎಲ್ಲ ಸೌಲಭ್ಯ ಮಾಡ್ತಾರೆ.
ಊಟ ಗೀಟದ ಏನೇನಿಲ್ಲಮ್ಮ, ಫಸ್ಟ್ ನೀವು ಮಾಸ್ಕ್ ಹಾಕೊಂಡು ಗ್ಲೌಸ್ ಹಾಕೊಂಡು ಬರ್ರಮ್ಮ. ಆರೋಗ್ಯ ಹಾಳಾಗಲ್ಲೇನಮ್ಮ ನಿಮಗೆ?
ಇಲ್ಲ ಸರ್, ಎಲ್ಲ ಕೊಟ್ಟಿದ್ದಾರೆ. ಅವು ಮಾಸ್ಕ್ ನಂದ ಇದಾವಂತ ಇಲ್ಲೇ ಸೈಡಿಗೆ ಇಕ್ಕಿದೀವಿ. ಗ್ಲೌಸ್ ಯೂಸ್ ಮಾಡ್ತಿದ್ದೀವಿ.
ಹಂಗಲ್ಲ, ಒಂದು 10 ನಿಮಿಷ ಇಲ್ಲಿ ಇರೋಕ್ಕಾಗಲ್ಲ ಅಂತಂದ್ರೆ ನೀವು ಮಾಸ್ಕ್ಗಳು ಹಾಕೊಂಡಂಗೆ ಬಂದ್ರೆ ಹೆಂಗಮ್ಮ? ನೀವು ಮಾಸ್ಕ್ ಹಾಕೋಬೇಕಲ್ವಾ?
ಮಾಡಿಸ್ತೀವಿ ಹೋಗಿ, ಅದನ್ನೇ ಮಾತಾಡ್ತೀವಿ. ಅವರು ಪೌರ ಕಾರ್ಮಿಕರ ಜವಾಬ್ದಾರಿ ಮಾಲಿಂಗಪ್ಪ ಡ್ರೈವರ್ಗಳೆಲ್ಲ.
ಇವ್ರಿಗೆ ಇಲ್ಲಿ ವರ್ಕ್ ಕೊಡ್ಬೇಕಾದ್ರೆ ಇವರೆಲ್ಲ ಕರೆಕ್ಟಾಗಿ ಬಂದರೆ ವರ್ಕ್ ಕೊಡ್ರಿ. ಇಲ್ಲಿ ಮುಟ್ಕೋಬೇಕು.
ನೀವು ಬ್ಲೌಸು ಮಾಸ್ಕು ಹಾಕೊಂಡಿದ್ರೆ ಬರ್ರಿ ಇಲ್ಲಿ.
ವಾರ್ಡು ಅದು ಎಲ್ಲ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಸುಮ್ಮನೆ ಮತ್ತೆ ಇಲ್ದವೆಲ್ಲ ಇದು ಮಾಡಿ ಎಲ್ಲ ಪೇಪರ್ ಬಂತು ನಗದಲ್ಲಮ್ಮ.
ಡ್ರೈವರ್ಗಳ್ದ ಜವಾಬ್ದಾರಿ ಇವ್ರಿಗೆ ಕೊಡಂಗ್ ಮಾಡ್ಬೇಡ.
ನಿನ್ನ ಒಳಗೆ ಮಾಡಿ ಇವಾಗ ಅವ್ರು ನೋಡಿ ಸರ್.
ಪೌರ ಕಾರ್ಮಿಕರದ್ದು ಮಾಲಿಂಗಪ್ಪ ಪೌರ ಕಾರ್ಮಿಕರದ್ದು ಎಲ್ಲ ಮಾಡಲಿ ಮಾಲಿಂಗಪ್ಪ. ಬರೀ ಡ್ರೈವರ್ ಏನಿದಾರ ಅವ್ರು ಇರ್ತಾರಲ್ಲ, ಎಲ್ಲಿ ಹೋಗ್ತಾರೆ ಏನು ಬರ್ತಾರೆ ಎಲ್ಲರದು GPS ಫೋನಲ್ಲಿ ಇದು ಮಾಡ್ಕೊಂಡು ಅದನ್ನು ಟ್ರ್ಯಾಕ್ ಮಾಡ್ಕೊಂಡಿದ್ದೀವಿ ನೀವು.
ಇಲ್ಲ, GPS photo ಕಳಿಸ್ತಾರಕ್ಕ ಎಲ್ಲ ತಗೋತೀವಿ.
ಯಾಕಂದ್ರೆ ಅವರು ವಾರ್ಡುನು ನೋಡ್ಕೋಬೇಕು.
ಮಾಸ್ಕ್
ಇಲ್ಲ ಇಲ್ಲ.
ಗಾಡಿ ಹೋಗ್ತಾವಲ್ಲ, ಉಸಿರು ಕಟ್ಟಕ್ಕಾಗಲ್ಲ ಅಂತ ಇಟ್ಟಿರ್ತೀವಿ ಸರ್ ನಾವು.
ಇಲ್ಲ, ನಿಮ್ಮ ಆರೋಗ್ಯ ಏನಾಗುತ್ತೆ ಮತ್ತೆ ಆಚೆ ಬರುತ್ತಲ್ವಾ?
ಅವ್ರು ಬಹಳ ಜೋಪಾನಾಗಿ ನಮ್ಗೆ ಹೇಳ್ತಾರೆ. ಯಾವ ಸತಿ ಹೇಳ್ತಾರೆ, ಇರಲ್ಲ ಅಂತ ಹೇಳಲ್ಲ.
ಗ್ಲೌಸ್ಗಳು ಹಾಕೊಂಡು ಮಾಸ್ಕ್ ಹಾಕೊಂಡು ಬರಬೇಕು.
ಡ್ರೈವರ್ ಆಗ್ಲಿ, ನಮ್ಮ ನಗರ ಸಭೆಯವ್ರು ಆಗ್ಲಿ, ಎಲ್ಲ ಹೇಳ್ತಾರೆ.
ಅಲ್ಲ, ಅವ್ರು ಹೇಳೋದು ನಿಮ್ಮ ಒಳ್ಳೇದಕ್ಕೇನೆ.
ವಾರದಾಗ ಒಂದ್ಸತಿ ತಗೊಂಬಂದ್ ಕೊಡ್ತಾರೆ ನಮಗೆ ಎಣ್ಣೆ ಅಲ್ಲಿ.
ಮತ್ತೆ ಅವೇನು ಮಾಡ್ತೀರಾ? ಕೊಟ್ಟವೇನು ಮಾಡ್ತೀರಾ?
ಹಾಕೊಂತೀವಿ, ಅದು ಬಿಸಾಕ್ತೀವಿ, ಬೇರೆ ಹಾಕೊಂತೀವಿ ಇದ್ದಾವೆ.
ಯಾರನ್ನಮ್ಮ ಯಾರನ್ನ.